ಹೇ ಐ ಯು ಇನ್ ಅ ಪ್ಲೇಸ್ ಇನ್ ಯೋರ್ ಲೈಫ್ ವೈ ಯು ಲುಕಿಂಗ್ ಇಟ್ ಯುವರ್ ಲೈಫ್ ಅಂಡ್ ಸೈಂಕ್ ಜಾನ್ ಮೈ ಲೈಫ್ ಇಸ್ ಇನ್ ಸಚ್ ಅ ಬ್ಯೂಟಿಫುಲ್ ಸ್ಟೇಟ್ ನೀವೆಲ್ಲರೂ ಕೂಡ ನಿಮ್ಮ ಜೀವಿತದಲ್ಲಿ ಅಯ್ಯೋ ಜಾನ್ ನನ್ನ ಜೀವಿತವು ಅಯ್ಯೋ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇದೆ ಎಂಬುದಾಗಿ ಹೇಳ್ತಾ ಇದ್ದೀರಾ ಇನ್ ಎವ್ರಿ ವೇ ಇಟ್ಸ್ ಸೋ ಪ್ಯಾಟಿಕ್ ಆ್ಯಂಡ್ ಯು ಫೀಲ್ ಲೈಕ್ ಓಮ್ ಐ ಗುಣಸ್ ಇಟ್ಸ್ ಸೋ ಮೆಸ್ಸಿ ಆ್ಯಂಡ್ ಐ ಐ ಐ ಐ ಐ ಐ ಐ ಐ ಡೋಂಟ್ ಸಿ ಎನಿಥಿಂಗ್ ಗುಡ್ ಆರ್ ಎನಿ ಸೆನ್ಸ್ ಇನ್ ಮೈ ಲೈಫ್ ಸೊ ಎಲ್ಲ ಕಡೆ ನಿಮ್ಮ ಜೀವಿತದ ಎಲ್ಲ ಭಾಗಗಳಲ್ಲಿ ಅಯ್ಯೋ ನನ್ನ ಜೀವಿತವು ತುಂಬ ಕರುಣಾಜನಕವಾಗಿದೆ ನಾನು ಒಳ್ಳೆಯದನ್ನು ನೋಡ್ತಾನೆ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ ಆ್ಯಂಡ್ ಐ ಮೀನ್ ಅ ಪ್ಲೇಸ್ ವೆರ್ ಐಮ್ ಸರೌಂಡೆಡ್ ಬೈ ಅದರ್ ಪೀಪಲ್ ವಾಕಿಂಗ್ ಇನ್ ದ ಡ್ರೀಮ್ಸ್ ಆ್ಯಂಡ್ ಡಿಸೈಯರ್ಸ್ ಆ್ಯಂಡ್ ದ ಕಾಲಿಂಗ್ ಆ್ಯಂಡ್ ದ ಪರ್ಪಸಸ್ ದಟ್ ಯು ನೋ ಐ ವುಡ್ ರಿಯಲಿ ವಿಶ್ ಗಾಡ್ ವುಡ್ ಶೋ ಅಪ್ ಇನ್ ಮೈ ಲೈಫ್ ಸೊ ಇನ್ನೊಬ್ಬರ ಜೀವಿತ ನೀವು ನೋಡುವಾಗ ಅವರು ಅವರ ಕರುವಿಕೆಯಲ್ಲಿ ಅವರ ಸೇವೆಯಲ್ಲಿ ಅವರ ಜೀವಿತದ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿ ಹೋಗ್ತಿದ್ದಾರೆ ದೇವರು ನನಗೆ ಪ್ರತ್ಯಕ್ಷವಾಗಿ ನನ್ನೊಂದಿಗೆ ಮಾತನಾಡಬಾರ್ದೆ ಎಂಬುದಾಗಿ ನೀವು ಅಂದುಕೊಳ್ತಾ ಇದ್ದೀರಾ ತ್ರೀ ಇವತ್ತು ನಾನು ಅಪೋಸ್ತ ಕೃತ್ಯಗಳು ಮೂರನೇ ಅಧ್ಯಾಯದಿಂದ ನಾನು ನಿಮ್ಮೊಂದಿಗೆ ಮಾತನಾಡಲು ಇಷ್ಟಪಡ್ತೇನೆ ದರ್ ವಾಸ್ ಅ ವೆನ್ ಪೀಟರ್ ಆ್ಯಂಡ್ ಜಾನ್ ದಿ ಆರ್ ಗೋಯಿಂಗ್ ಟು ದ ಪ್ಲೇಸ್ ಆಫ್ ವರ್ಷಿಪ್ ನೋಡಿ ಇಲ್ಲಿ ಪೇತ್ರ ಮತ್ತೆ ಯೋಹಾನರು ಆರಾಧನೆಯ ಒಂದು ಸ್ಥಳಕ್ಕೆ ಅವರು ಹೋಗ್ತಾ ಇದ್ದಾರೆ ಬ್ಯೂಟಿಫುಲ್ ಅಲ್ಲಿ ಒಬ್ಬ ಹುಟ್ಟು ಕುಂಟನು ಒಂದು ಸುಂದರ ದ್ವಾರದಲ್ಲಿ ಕೂತುಕೊಂಡು ಅವನು ಭಿಕ್ಷೆಯನ್ನು ಬೇಡ್ತಾ ಇರ್ತಾನೆ ನಾವು ಥಿಂಕ್ ಅಬೌಟ್ ದಿಸ್ ಇದನ್ನ ಒಂದು ಕ್ಷಣ ನೀವು ಯೋಚಿಸಿ ನೋಡಿ ದ ನೇಮ್ ಆಫ್ ದ ಗೇಟ್ ಬೈ ವಿಚ್ ಅವನು ಕೂತುಕೊಂಡಿರುವಂತಹ ಆ ಬಾಗಿಲಿನ ಹೆಸರು ಸುಂದರ ದ್ವಾರ ಬಟ್ ಈಸ್ ಲೈಫ್ ಸೋ ಬ್ಯೂಟಿಫುಲ್ ಆದರೆ ಅವನ ಜೀವಿತ ಮಾತ್ರ ಅಯ್ಯೋ ಅನ್ನುವಂತ ಪರಿಸ್ಥಿತಿಯಲ್ಲಿ ಇದೆ ಟುಡೇ ಯು ಮೇ ಬಿ ಜಾನ್ ಐ ಸರೌಂಡೆಡ್ ಬೈ ಬ್ಯೂಟಿಫುಲ್ ಐ ಆಮ್ ಸರೌಂಡೆಡ್ ಬೈ ಮೆಸ್ ಒಂದು ವೇಳೆ ನೀವು ಕೂಡ ಇವತ್ತು ಹಾಗೆ ಹೇಳ್ತಾ ಇರಬಹುದು ಜಾನ್ ನನ್ನ ಸುತ್ತಲೂ ತುಂಬಾ ಸುಂದರವಾಗಿರುವಂತಹ ವಿಷಯಗಳಿವೆ ತುಂಬಾ ಒಳ್ಳೆಯ ಜನರಿದ್ದಾರೆ ತುಂಬಾ ಉನ್ನತ ಜನರಿದ್ದಾರೆ ಆದ್ರೆ ನನ್ನ ಜೀವಿತವು ಮಾತ್ರ ತುಂಬಾ ಹದಗೆಟ್ಟು ಹೋಗಿದೆ ಎಂಬುದಾಗಿ ನೀವು ಹೇಳ್ತೀವಿ ಅಂಡ್ ಸೀಸ್ ಫೋರ್ ಟ್ವೆಂಟಿ ಟೂ ದಟ್ ದಿಸ್ ದಿಸ್ ಮ್ಯಾನ್ ಹಸ್ ಪೊಸಿಷನ್ ಮೋರ್ ಇಯರ್ಸ್ ಸೊ ಅದನ್ನು ನಾಲ್ಕು ನೋಡ್ತೇವೆ ಈ ಮನುಷ್ಯನು ಅದೇ ಪರಿಸ್ಥಿತಿಯಲ್ಲಿ ನಲವತ್ತೆರಡು ವರ್ಷಕ್ಕಿಂತ ಅಧಿಕವಾಗಿ ಅಲ್ಲಿ ಇದ್ದಾನೆ ಎಂಬುದಾಗಿ ನಾವ್ ಥಿಂಕ್ ಅಬೌಟ್ ಲೇ ಈಸ್ ಇನ್ ಅ ಕ್ರಿಪಲ್ ಪ್ಲೇಸ್ ಅಂಡ್ ಹಿ ಕಾನ್ ಮೂವ್ ಅಬೌಟ್ ಹಿ ಡಸನ್ ಹ್ಯಾವ್ ದ ಫ್ರೀಡಮ್ ಹಿ ಇ ಕೆ ನಾಟ್ ಲಿವ್ ದ ಕೈಂಡ್ ಆಫ್ ಲೈಫ್ ಎವ್ರಿಬಡಿ ಎಲ್ಸ್ ಇಸ್ ಲಿವಿಂಗ್ ಆ್ಯಂಡ್ ಹೀ ಇಸ್ ಜಸ್ಟ್ ಸಿಟಿಂಗ್ ಇನ್ ದಿಸ್ ಬ್ಯೂಟಿಫುಲ್ ಗೇಟ್ ಅಂಡ್ ವಾಚಿಂಗ್ ಅದರ್ ಪೀಪಲ್ ವಾಕ್ ಇನ್ ದ ಥಿಂಗ್ಸ್ ದಟ್ ಹೀ ವುಡ್ ಡಿಸೈಯರ್ ಇನ್ ಇಸ್ ಲೈಫ್ ನೋಡಿ ನಲವತ್ತು ವರ್ಷ ಈ ಮನುಷ್ಯನು ಅನೇಕ ಜನರನ್ನು ನೋಡ್ತಾ ಅಲ್ಲೇ ಆ ಸುಂದರ ದ್ವಾರದಲ್ಲಿ ಕೂತ್ಕೊಂಡು ಅವನ ಅಲ್ಲಿರುವಂಥ ಎಲ್ಲ ಜನರ ಜೀವಿತಗಳನ್ನು ನೋಡ್ತಾ ಅವನ ಹಾಗೆ ಕೂತ್ಕೊಂಡು ಬಿಟ್ಟಿದ್ದಾನೆ ಸಿನ್ ಸಿ ಅದರ್ ಪೀಪಲ್ ಗೋಯಿಂಗ್ Their business going about running around, but he, as a crippled man, had to be brought by other people, he can't even make a decision to move around freely. ನೋಡಿ ಈ ಮನುಷ್ಯನಿಗೆ ಸ್ವಂತ ನಿರ್ಧಾರಗಳನ್ನ ತಕ್ಕೊಳ್ಳುವಂತಹ ಒಂದು ಅಧಿಕಾರವೂ ಕೂಡ ಇಲ್ಲ ಬೇರೆಯವರನ್ನ ಎತ್ತಿಕೊಂಡು ಬಂದು ಅಲ್ಲಿ ಆಗ್ಬೇಕಾಗ್ತದೆ ಇನ್ನು ಎಲ್ಲರೂ ಕೂಡ ತಮ್ಮ ಇಷ್ಟಾನುಸಾರವಾಗಿ ಅವರ ವ್ಯಾಪಾರಗಳನ್ನ ಮಾಡ್ತಾ ಜೀವಿಸ್ತಿದ್ದಾರೆ ಈತನು ಮಾತ್ರ ಅಲ್ಲೇ ಕೂತುಕೊಳ್ಳಬೇಕಾಗಿರ್ತದೆ ಮೇ ಬಿ ಕುಡ್ ಲುಕ್ ಎಟ್ ಪೀಪಲ್ ಮೇ ಬಿ ಓ ದೇ ಆರ್ ಮ್ಯಾರಿಡ್ ಐ ಇನ್ ದಿಸ್ ಕ್ರಿಪಲ್ ಸ್ಟೇಟ್ ಐ ಕಾಂಟ್ ಇವೆನ್ ಥಿಂಕ್ ಅಬೌಟ್ ಅವರ್ ಡ್ರೀಮ್ ಅಬೌಟ್ ಗೆಟಿಂಗ್ ಇಸ್ ಸಚ್ ಮೆಸ್ ಒಂದು ವೇಳೆ ಆತನು ಯಾರಾದರೂ ಮದುವೆ ಆಗಿರೋ ನೋಡಿದರೆ ಅಯ್ಯೋ ಅವನು ಮದುವೆ ಆಗಿದ್ದಾನೆ ನಾನು ಅದ್ರ ಬಗ್ಗೆ ಕನಸು ಕಾಣಲು ಕೂಡ ಸಾಧ್ಯವಿಲ್ಲ ಏಕೆಂದರೆ ನಾನು ಹುಟ್ಟು ಕುಂಟನು ಎಂಬುದಾಗಿ ಅವನು ಹೆಚ್ಚಿಸ್ತಾ ಇರಬಹುದು ಯು ಮೇ ಬಿ ಲೈಫ್ ಎಟ್ ಯುವರ್ ಎಲ್ಸ್ ಅರೌಂಡ್ ಮೀ ದೇ ಗೆಟಿಂಗ್ ದ ರೈಟ್ ಜಾಬ್ ಎವ್ರಿಬಡಿ ಎಲ್ಸ್ ಅರೌಂಡ್ ಮೀ ದೇ ಬಿಸ್ನೆಸ್ ಇಸ್ ಫ್ಲರಿಶಿಂಗ್ ಎವ್ರಿಬಡಿ ಎಲ್ಸ್ ಅರೌಂಡ್ ಮೀ ದೇಟಿಂಗ್ ಮ್ಯಾರಿ ಎಲ್ಸ್ ಅರೌಂಡ್ ಆರ್ ಪ್ರಾಸ್ಪರಿಂಗ್ ದೇ ಗೋಯಿಂಗ್ ಟು ನ್ಯೂ ಲೆವೆಲ್ಸ್ ಬಟ್ ಲುಕ್ ಎಟ್ ಮೈ ಲೈಫ್ ಐ ಎಮ್ ಸರೌಂಡೆಡ್ ಬೈ ಅದರ್ ಪೀಪಲ್ ಲಿವಿಂಗ್ ಔಟ್ ದ ಡಿಸೈರ್ಸ್ ಅಂಡ್ ಡ್ರೀಮ್ಸ್ ದಟ್ ಆರ್ ಇನ್ ಮೀ ಬಟ್ ಮೈ ಲೈಫ್ ಇಸ್ಟಿಲ್ ಸೋ ಪಿಟಿಫುಲ್ ಇವತ್ತು ನೀವು ಹೇಳ್ತಾ ಇರಬಹುದು ಇಂಥದ್ದೇ ಪರಿಸ್ಥಿತಿಯಲ್ಲಿ ನನ್ನ ಒಳಗಡೆ ಇರುವಂತಹ ಆಸೆಗಳ ಬೈಕೆಗಳ ಜೀವಿತವನ್ನು ನನ್ನ ಸುತ್ತಲೂ ಜನರು ಜೀವಿಸ್ತಾ ಇದ್ದಾರೆ ನನ್ನಿಂದ ನಾನು ಏನು ಮಾಡಲು ಕೂಡ ಸಾಧ್ಯವಾಗ್ತಿಲ್ಲ ಎಂಬುದಾಗಿ ನೀವು ಚಿಂತಿಸ್ತಾ ಇರಬಹುದು ಆನ್ ಎ ಸೈಡ್ ನೋ ಸಮ ಕ್ರಿಸ್ಟಿಯನ್ ಸಿಂಗಲ್ ವೇಡಿಂಗ್ ಆನ್ ಗಾಡ್ ಫಾರ್ ಬ್ರಿಂಗಿಂಗ್ ದ ರೈಟ್ ವುಮೆನ್ ಇನ್ ಟು ಮೈ ಲೈಫ್ ದ ರೈಟ್ ಲೈಫ್ ಪಾರ್ಟ್ನರ್ ವೆನ್ ಐ ಗೋ ಟು ಮಾಲ್ ಚರ್ಚ್ ಆರ್ ಐ ಸರೌಂಡೆಡ್ ಬೈ ಯು Really pretty and attractive and beautiful uh, girls and women, and I'm like, oh my goodness, I'm surrounded by beautiful. ಬಟ್ ಐ ಎಮ್ ಸ್ಟಿಲ್ ಸಿಂಗ್ ಯು ನೋ ಲೈಕ್ ವಾಟ್ ಐ ಮೀನ್ ಲೈಕ್ ಸಮ್ಟೈಮ್ಸ್ ಯು ಯು ಮೇ ಫೀಲ್ ಲೈಕ್ ದಟ್ ಐಮ್ಸ್ ಸರೌಂಡೆಡ್ ಬೈ ಅದರ್ ಪೀಪಲ್ ಯು ನೋ ಲೈಕ್ ವು ಆರ್ ವಾಕಿಂಗ್ ಇನ್ ದೇರ್ ಬ್ಯೂಟಿಫುಲ್ ಲೈಫ್ ಬಟ್ ಲುಕ್ ಎಟ್ ಮೈ ಲೈಫ್ ಇಟ್ ಇಸ್ ಇನ್ ಅ ವೆರಿ ಬ್ಯೂಟಿಫುಲ್ ಸ್ಟೇಟ್ ಬಟ್ ದಿಸ್ ಇಸ್ ಅ ವರ್ಟ್ ಟು ಎನ್ಕರೇಜ್ ಯು ದಟ್ ಇನ್ ದ ಮಿಕ್ಸ್ ಆಫ್ ದಟ್ ಗಾಡ್ ಸ್ಟಿಲ್ ಹ್ಯಾಸ್ ಅ ಪ್ಲಾನ್ ಫಾರ್ ಯು ಇನ್ನೂ ಹೆಚ್ಚಾಗಿ ನಾನು ಹೇಳಬೇಕಾದ್ರೆ ನಾನು ಕೂಡ ಒಬ್ಬ ಕ್ರೈಸ್ತನಾಗಿ ಒಬ್ಬಂಟಿಗನಾಗಿದ್ದೇನೆ ನಾನು ತುಂಬ ಕಡೆ ಆಚೆಯೆಲ್ಲ ಹೋಗುವಾಗ ಸುಂದರವಾಗಿರುವಂತಹ ಜೋಡಿಗಳನ್ನು ಸುಂದರವಾಗಿರುವಂತಹ ಹುಡುಗಿನ್ನು ನೋಡುವಾಗ ನಾನು ಅಂತ ಕೊಡ್ತೇನೆ ನಾನು ಇಲ್ಲಿ ಒಬ್ಬಂಟಿಗನಾಗಿದ್ದೇನೆ ನನ್ನ ಸುತ್ತಲೂ ಎಲ್ಲವೂ ಸುಂದರವಾಗಿದ್ದರೂ ಕೂಡ ನಾನು ಒಬ್ಬಂಟಿಗನಾಗಿದ್ದೇನೆ ಆದರೂ ಕೂಡ ದೇವರಿಗೆ ಅಂತ ಪರಿಸ್ಥಿತಿಯಲ್ಲೂ ಕೂಡ ಒಂದು ಕಾರ್ಯವನ್ನ ಮಾಡೋದಕ್ಕೆ ಆತನಿಗೆ ಶಕ್ತಿ ಇದೆ ದಿಸ್ ಇಸ್ ದರ್ಡ್ ಟು ಎನ್ಕರೇಜ್ ಯು ದಿಸ್ ಸ್ಟೇಟ್ ಫಾರ್ ಮೋರ್ ದನ್ ಫಾರ್ಟಿಲ್ರೌಂಡ್ ಸಡನ್ಲಿ ಇನ್ ಯೋರ್ ಲೈಫ್ ಇನ್ ಜೀಸಸ್ ನೇಮ್ ಎ ಮ್ಯಾನ್ ನೋಡಿ ಅವನು ನಲವತ್ತು ವರ್ಷ ಅದೇ ಪರಿಸ್ಥಿತಿಯಲ್ಲಿ ಕೂತುಕೊಂಡಿದ್ದರೂ ಕೂಡ ದೇವರವನ ಜೀವಿತವನ್ನು ಉನ್ನತವಾಗಿ ಮಾರ್ಪಡಿಸಿದನು ದೇವರು ಕೂಡ ಅದನ್ನೇ ನಿಮ್ಮ ಜೀವಿತದಲ್ಲಿ ಮಾಡ್ತಾರೆ ಆ ಮ್ಯಾನ್ ನ್ ಯಾರ್ ಪ್ಯೂಟಿಫುಲ್ ಟು ಬ್ಯೂಟಿಫುಲ್ ಇನ್ ಜೀಸಸ್ ನೇಮ್ ಯೇಸುವಿನ ನಾಮದಲ್ಲಿ ಅಯ್ಯೋ ಅನ್ನುವಂಥ ಪರಿಸ್ಥಿತಿಯಿಂದ ನಿಮ್ಮನ್ನು ಸುಂದರವಾಗಿರುವಂತಹ ಪರಿಸ್ಥಿತಿಗೆ ಮಾರ್ಪಡಿಸಲು ದೇವರಿಗೆ ಸಾಧ್ಯವಿದೆ ಆಮೇನ್